ಇಲ್ಲಿ ನಮಗೆ seventy percent eighty percent discount ಕೊಡ್ತಾ ಇದ್ದೀರಿ ಸರ್ ಎಲ್ಲ ಇದ್ರ ಮೇಲೆ.
ನಾಡಿನ ಎಲ್ಲ ಸಮಸ್ತ ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ನಾಡಿನ ಎಲ್ಲ ಸಮಸ್ತ ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನಮ್ಮ ಜೆ ಪಿ ಪಾರ್ಕ್ ಪ್ಲೇ ಆಟದ ಮೈದಾನದಲ್ಲಿ ದೀಪಾವಳಿ ಸ್ಟಾಲ್ಗಳನ್ನು ಹೋಲ್ಸೇಲ್ ರೀತಿಯಲ್ಲಿ ನಾವು ಸೇಲ್ಸ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ದಲ್ಲಿ ಬಂದು ತಮಗೆ ಬೇಕಾದಂತ ವಸ್ತುಗಳು ಇಲ್ಲಿ ಲಭ್ಯವಿದೆ. ಬೇಕಾದ ರೀತಿಯಲ್ಲಿ ನೀವು ಬೇಕಾದಷ್ಟು ಡಿಸ್ಕೌಂಟ್ ಕೇಳಿ ಪಡೆದುಕೊಳ್ಳಬೇಕು. ಧನ್ಯವಾದಗಳು.
ಸ್ಟಾಲ್ ನಂಬರ್
ಸ್ಟಾಲ್ ನಂಬರ್ ಸಿಕ್ಸ್ ಮಧು ಅಂತ.
Thank you, thank you.
Deepavali Deepavali ಹಬ್ಬದ ಶುಭಾಶಯಗಳು.
ಸರ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಮತ್ತು ದೀಪಾವಳಿ ಹಬ್ಬ ಎಲ್ರಿಗೂ ಒಂದು ಸಡಗರಾಗಿ ಒಂದು ಇದರ ಬೆಳಕಾಗಿರ್ಲಿ. ದಯವಿಟ್ಟು ಮಕ್ಕಳು ಹುಷಾರಾಗಿ ಜಾಗ್ರತೆಯಿಂದ ಹೊಡಿರಿ. ಆದಷ್ಟು ಗ್ರೀನ್ ಪಟಾಕಿಯನ್ನ ಆಚರಿಸಿ. ಮಕ್ಕಳು ಸ್ವಲ್ಪ ಕಣ್ಗಳಾಗ್ಲಿ, ಸ್ವಲ್ಪ ಪೇರೆಂಟ್ಸ್ ತಂದೆ ತಾಯಿದಿರು ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ದೀಪಾವಳಿ ಹಬ್ಬದ ಶುಭಾಶಯಗಳು.
ಮತ್ತೆ ಇವತ್ತು ನಿಮ್ಮ ಸ್ಟಾಲಲ್ಲಿ ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತದೆ? ಎಲ್ಲಿ ಇದು ಗ್ರೌಂಡ್ ಹೆಸರು?
ಸರ್, ಇದು ಜೆ ಪಿ ಪಾರ್ಕ್ ಗ್ರೌಂಡು, ಯಶವಂತಪುರ. ಇಲ್ಲಿ ನಮಗೆ seventy percent eighty percent discount ಕೊಡ್ತಾ ಇದ್ದೀರಿ ಸರ್ ಎಲ್ಲ ಇದ್ರ ಮೇಲೆ. Stall number six stall number six ಅಲ್ಲಿ seventy percent eighty percent discount ಕೊಡ್ತಾ ಇದ್ದೀರಿ ಸರ್. ಎಲ್ಲ ದಯವಿಟ್ಟು ಬಂದು ಸಹಕರಿಸಿ, ನೀವು ಮನೆಯಲ್ಲಿ ಹಬ್ಬನ ಆಚರಿಸಿ ಸರ್.